ಸೊ ಹಾಯ್ ಎಲ್ಲ ಗಾಯ್ಸ್, ಎಲ್ರಿಗಿದ್ರೆ ಎಲ್ಲರೂ ಚೆನ್ನಾಗಿ ಅನ್ಕೊಂತೀನಿ. ಎಲ್ರಿಗೂ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸುಸ್ವಾಗತ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ನೀವು ನೋಡ್ಬೋದು, ಅಲ್ಲೇ ನಿಮ್ಮ ಕಣ್ಮುಂದೆ ಈಗ Activa BS7 2025 model, updated model. Old ಮಾಡೋದೆಲ್ಲ ವಿಡಿಯೋ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಇದು ನ್ಯೂ ಮಾಡಲು ನೋಡ್ಬೋದು, ಡಿಜಿಟಲ್ ಮೀಟ್ರೆಲ್ಲ ಅಪ್ಡೇಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಒಂದು ವೀಡಿಯೋ ಮಾಡಿ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೀವು ನೋಡ್ಬೋದು ಫುಲ್ ಗಾಡಿ ಹೇಗಿದೆ ಅಂತ ತೋರಿಸ್ತೀನಿ ಬರ್ರಿ. ನೀವು ನೋಡ್ತಾ ಇರ್ಬೋದು, ನಾರ್ಮಲ್ ಹೇಗಿದೆ ಆಕ್ಟಿವ್ ಹಂಗೆ ಇದೆ. ಸ್ವಲ್ಪ ಮೀಟ್ರ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಹಾಗೆ ಸ್ವಲ್ಪ ಲುಕ್ಕಿಂಗ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಪವರ್ ಏನಿಲ್ಲ, ಪವರ್ ಸ್ವಲ್ಪ ಹಾಗೇ ಇದೆ. 109 cc engine ಇದು ನಾರ್ಮಲ್ಲು. ಅದು ಬಿಟ್ಟರೆ ಇನ್ನೇನು ಚೇಂಜಸ್ ಏನು ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು ಗಾಡಿ ಲುಕ್ಕಿಂಗ್ ಹೇಗಿದೆ ಅಂತ. ಗಾಡಿ ಸೇಮು ನಾರ್ಮಲ್ಲು Activa BS6 ಹೆಂಗಿತ್ತೋ ಸೇಮ್ ಅದೇ ಥರ ಇದೆ. ಇದೇನು ಅಷ್ಟೊಂದೇನು ಚೇಂಜ್ ಇಲ್ಲ. ಸ್ವಲ್ಪ ಮೀಟ್ರ್ ಬೋರ್ಡ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ನೀವು ನೋಡ್ಬೋದು. ಡಿಜಿಟಲ್ ಮೀಟ್ರು ಸ್ವಲ್ಪ ಅಪ್ಲೈ ಮಾಡಿದ್ದಾರೆ. ಅದು ಬಿಟ್ಟರೆ ಮತ್ತೆ ನೀವು ಇನ್ನೂ ಅಪ್ಡೇಟ್ ಏನು ಮಾಡಿಲ್ಲ ಗಾಯ್ಸ್ ಇವರು. ಸ್ವಲ್ಪ ಇಲ್ಲಿ ಚೇಂಜಿಂಗ್ ಒಂದು ಬಟನ್ ಒಂದು ಕೊಟ್ಟಿದ್ದಾರೆ, ಇಲ್ಲಿ ವರ್ಕ್ ಮಾಡೋಕ್ಕೆ. ನೀವು ವರ್ಕ್ ಮಾಡಿ, ಇಲ್ಲಿ ವರ್ಕ್ ಮಾಡಿ ತೋರಿಸಿ ಬರ್ರಿ. ನೋಡ್ಬೋದು, ಇದೇ ಬಟನ್ನು ಎಲ್ಲ ಫುಲ್ ವರ್ಕ್ ಮಾಡೋಕ್ಕೆ ಕೊಟ್ಟಿರೋದು ಗಾಯ್ಸ್. ನೀವು ನೋಡ್ಬೋದು ಏನೆಲ್ಲ ಫೀಚರ್ಗಳು ಇದ್ರ ಬಿಟ್ಟಿದ್ದಾರೆ ಅಂತ. ಫ್ಯೂಯಲ್ಲು, ರೇಂಜು, ಕಿಲೋಮೀಟರ್ಸು, ಹಾಗೆ ಟೈಮು, ಎಷ್ಟು ರೇಂಜು ಅವರೇಜ್ ಎಷ್ಟು ಕೊಡುತ್ತೆ, ಹಾಗೆ ಫ್ಯೂಲು ಎಷ್ಟು ಫ್ಯೂಲಲ್ಲಿ ಎಲ್ಲಿಂದ ತನಕ ಹೋಗ್ಬೋದು, ಹಾಗೆ ಫ್ಯೂಲು ತೋರಿಸೋದು ಹೆಂಗೆಲ್ಲ ಚೇಂಜ್ ಮಾಡ್ಕೊಬೋದು, ಹಾಗೆ ಟೈಮು, ಹಾಗೆ ಡಿಸ್ಪ್ಲೇನು ಡಿಸ್ಪ್ಲೇ ಚೇಂಜ್ ಮಾಡ್ಕೊಳೋದು, ಸರ್ವೀಸು ಎಲ್ಲ ಫುಲ್ಲು ಎಷ್ಟೊಂದು ಆಪ್ಷನ್ಗಳು ಕೊಟ್ಟಿದ್ದಾರೆ ಇದ್ರಾಗೆ. ಈಗ ಆವ್ರೇಜ್ ಎಷ್ಟು ಹೋಗುತ್ತೆ ಅಂತ ಎಲ್ಲ ಫುಲ್ ಡೀಟೇಲಾಗಿ ಇದ್ರಾಗೆ ತೋರಿಸುತ್ತೆ ಮೀಟ್ರಲ್ಲೇ, ಎಷ್ಟು ಕಿಲೋಮೀಟ್ರಿಂದ ಎಷ್ಟು ಎಲ್ಲಿ ಹೋಗುತ್ತೆ ಅಂತ. ನಾರ್ಮಲ್ ಫುಲ್ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ. ನೋಡ್ಬೋದು ಈಗ ಇಲ್ಲಿ ಏನಾನ ಫೋನ್ ಕ್ಯಾರಿ ಮಾಡೋಕ್ಕೆ ಹಾಗೆ ಇಲ್ಲಿ ಇದು ಕೊಟ್ಟಿದ್ದಾರೆ, ಚಾರ್ಜರ್ ಹಾಕೋದು, ಚಾರ್ಜರ್ ಹಾಕ್ಬೋದು, ಚಾರ್ಜರ್ ಹಾಕ್ಬಿಟ್ಟು ಫೋನಲ್ಲಿ ಇಕ್ಕೊಂಬೋದು. ಹಾಗೆ ಡಿಕ್ಕಿಲಿ ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ನೋಡಂಬರ್ರಿ. ಆರಾಮಾಗಿ ಹೆಲ್ಮೆಟ್ ಇಕ್ಕೊಂಡು ಹೋಗ್ಬೋದು ಅಷ್ಟೇ, ಇನ್ನೇನು ಜಾಸ್ತಿ ಸ್ಪೇಸ್ ಏನು ಮಾಡಿಲ್ಲ. ಮುಂದೆ ಡೂಮ್ ನೋಡ್ಬೋದು, ಅಷ್ಟೊಂದು ಏನು ಚೇಂಜ್ ಮಾಡಿಲ್ಲ ಡೂಮ್ನ. LED light ಒಂದು ಕೊಟ್ಟಿದ್ದಾರೆ ಇವಾಗ. ಆವಾಗ ನಾರ್ಮಲ್ ಕೊಟ್ಟಿರೋ ಲೈಟು, ಈಗ LED light ಒಂದು ಕೊಟ್ಟಿದ್ದಾರೆ ಅಷ್ಟೇ. 20 ಫ್ಯೂಯಲ್ ಇದೆ ನಾರ್ಮಲ್ಲು, ಏನು ಅದೇನು ಅಪ್ಡೇಟ್ ಏನು ಮಾಡಿಲ್ಲ. ನಾರ್ಮಲ್ಲು 55 ಮೈಲೇಜ್ ಕೊಡುತ್ತೆ ಕಂಪ್ನಿಯಿಂದ ಹೇಳೋದು. ನಾವು ಲೋಕಲಾಗೆಲ್ಲ ಓಡಾಡೋದ್ರಿಂದ ಒಂದು 45 ಅವರೇಜ್ ಅನ್ಕೊಬೋದು, 45 ಇಲ್ಲ 50 ಅನ್ಕೊಬೋದು. ಹಾಗೆ ಗಾಡಿ ಪಿಕಪ್ ಏನು ಅಷ್ಟೊಂದೇನು ಅಪ್ಡೇಟ್ ಮಾಡಿಲ್ಲ ಗಾಯ್ಸ್. ನಾರ್ಮಲ್ಲು ಸ್ಟಾರ್ಟಿಂಗ್ ತಂಡಕ್ಕೆಲ್ಲ ಸ್ವಲ್ಪ ಪಿಕಪ್ ಇರುತ್ತೆ, ಆಮೇಲೆ ಆಮೇಲೆ ಪಿಕಪ್ ನಾರ್ಮಲ್ ಎಲ್ಲ ಸ್ವಲ್ಪ ಡೌನ್ ಆದಂಗೆ ಅನಿಸ್ತದೆ. ಸ್ಟಾರ್ಟಿಂಗ್ ಮಾತ್ರ ಹೆವಿ ಸಖತ್ತಾಗಿ ಫೀಲ್ ಕೊಡ್ತಾವೆ ಗಾಡಿಗಳು, ಆಮೇಲೆ ಹೋದ ಹೋತಾ ಅಷ್ಟೊಂದೇನು ಫೀಲ್ ಏನು ಕೊಡಲ್ಲ ಅಂತ ಅನಿಸುತ್ತೆ ಗೈಸ್. ಹಾಗೆ ಗಾಡಿನೂ ಸ್ವಲ್ಪ ಸ್ಮೂತ್ಲಿ ರನ್ ಆಗುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಅಪ್ಡೇಟ್ ಮಾಡ್ಬೋದಾಗಿತ್ತು ಇವರು, ಅಪ್ಡೇಟ್ ಏನು ಜಾಸ್ತಿ ಮಾಡೋಕ್ಕೋಗಿಲ್ಲ.
ಇನ್ನೂ ಅಪ್ಡೇಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನೂ ಅಪ್ಡೇಟ್ ಮಾಡಿದ್ರೆ ಹಾಗೆ ವೀಡಿಯೋದಲ್ಲಿ ತಿಳ್ಸ್ಕೊಂಡು ಕೊಡ್ತೀನಿ. ನೀವು ನೋಡ್ಬೋದು ಈ ಗಾಡಿ ಹೇಗಿದೆ, ಫುಲ್ಲು ಓಡ್ಸೋಕ್ಕೆಲ್ಲ ಕಂಫರ್ಟಬಲ್ ಆಗಿದೆ. ಹಾಗೆ ಏನು ಹೈಟಲ್ಲಿ ಸ್ವಲ್ಪ ಸೀಟಲ್ಲಿ ಏನು ಅಷ್ಟೊಂದೇನು ವ್ಯತ್ಯಾಸ ಏನು ಮಾಡಿಲ್ಲ. ಗಾಡಿ ಅಂತೂ ಒಂದು ಸ್ವಲ್ಪ ಲೈಟಾಗಿ ಪಿಕಪ್ ಸ್ವಲ್ಪ ರೈಸ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸ್ವಲ್ಪ ಗಾಡಿದು ಸ್ಮೂತಾಗಿ ರನ್ ಆಗುತ್ತೆ, ಅದೊಂದು ರೈಸ್ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ ಇದ್ರಾಗೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಹೀಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಯಾರ್ಯಾರೆಲ್ಲ ಆಕ್ಟಿವಾ ತೊಗೊಬೇಕು ಅಂತ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಇನ್ಫಾರ್ಮೇಟಿವ್ ವೀಡಿಯೋ ಸಿಕ್ತಂಗೆ ಆಗುತ್ತೆ. ಫುಲ್ ಗಾಡಿದು ಡೀಟೇಲ್ಸ್ ಬೇಕು ಅಂದರೆ ನಿಮಗೆ ಇನ್ನೂ ಏನೇನು ಇದ್ರ ಬಗ್ಗೆ ವೀಡಿಯೋಗಳು ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಗಾಡಿ ಬಗ್ಗೆ ವೀಡಿಯೋನ ನಾನು ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗಾಯ್ಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ love you all, bye guys.